ಯಾವ ಪದ್ಮಾಸ್ ನನ್ನ ಮಗ ನಮಗೆ.
What a song, same rock star Jyothi ಹಾಡಿದಂಗ ಆತ್ ನೋಡ್ಲಿ.
ಹಾ,
ಕೂದ್ಲ ಹರ್ಯಾಡ್ಸಿ. ಯಾವ ಲೇವ್ ನಾವು ನೀವು ಗಂಡ್ಮಕ್ಳಿಗೆ ಏನು ಮನೆ ಹಾಯ್ಕೋತ ಅಡ್ಯಾಡ್ತಾ ಜರ್ ಗಡ್ತಾ ಹೆಣ್ಮಕ್ಳು ಸಿಕ್ಕರೆ ಯಾವ ನಮೂನಿ ಹಾಯ್ಬಾರ್ದು.
ಹಂಗ್ ಬರ್ ಯಾವಲೆ
ನಿಮ್ಮಂತ ಕಾಮುಕರು ಈ ಭೂಮಿ ಮೇಲೆ ಬದುಕೋದಿಕ್ಕೆ ನಾನು ಬಿಡೋದಿಲ್ಲ.
ಬಿಡಬೇಡ.
ಬಾರ ಬಾರ. ಹಂಗ್ಯಾಕ್ಲೆ ಮಂಗ್ಯಾಗ ಸಲೈನ್ ಹಚ್ಚಿದಾರ್ಗತ್ತೆ ಹಿಂಗ್ ಮಾಡ್ಕೋತ.
ಒಮ್ಮೆ ಕಿವ್ಯಾಗ ಬಡ್ದಂಗ ಆತಲ್ಲ ಅದು.
ಹಂಗಾದ ಮಹಾಪ್ರಭು ನೀವೇನಿಲ್ಲಿ ಸರ್?
ನೀವೆಲ್ಲೋ ನಾವು ಅಲ್ಲೇ.
ನೀವು KGF picture hero ಅಲ್ವಾ? ಯಶ್ ಅವರು ಅದು ಗನ್ ಹಿಡ್ಕೊಂಡ್ ಬರ್ತಿರಲ್ಲ, ನೀವೇ ಅಲ್ವಾ?
ಸರ್, ನಿಮ್ಗೆ ಸಿಟ್ಟಿದ್ರೆ ಕಾಲ ಬರ್ರೆ ಹೊಡೆದು ಬಿಡಿ ನಮ್ಗೆ. ಸುಮ್ಮನೆ ಏನು ಸರ್, ಎಂತೆಂಥವ್ರು ಪುಣ್ಯಾತ್ಮ ಹೆಸರು ನಮ್ಗೆ ಹಾಕ್ತಿದ್ರಿ.
ಸರ್, ಎಲ್ಲೋ ಪಿಕ್ಚರ್ ಅಲ್ಲಿ ನೋಡಿದ್ದೀನಿ ಸರ್ ನಿಮ್ಮನ್ನ.
ಎಲ್ಲೋ ಪಿಕ್ಚರ್ನಲ್ಲಿ ನೋಡಿರ್ಬೋದು.
ಹಾ ಸರ್. ಯಾವ ಪಿಕ್ಚರ್ ಅಲ್ಲಿ?
ಬಾಹುಬಲಿ 1, 2.
ಓ, ಬಾಹುಬಲಿ ಪಿಕ್ಚರ್ ಅಲ್ಲಿ ನೀವು. ಓ, ಗೊತ್ತಾಯ್ತು ಬಿಡಿ ಸರ್. ಅದು ಲಂಗ ಹೊತ್ಕೊಂಡ್ ಬರೋರು ನೀವೇ ಅಲ್ವಾ ಸರ್?
ಹೌದು, ಎಲ್ಲರ ಲಂಗಲ್ಲ, ಲಂಗ ಅಲ್ಲಪ್ಪ ಅದು ಲಿಂಗ.
ಅದು ಪ್ರಭಾಸ್ ಅವ್ರು ಹೊತ್ತಿದ್ದು ಲಿಂಗ. ನಿಮ್ಮನ್ನ ನೋಡಿದ್ರೆ ಲಿಂಗ ಏನು ಹೊರೋಂಗ್ ಕಾಣೋಲ್ರಿ.
ಹಾ, ಎಲ್ಲರ ಕಾಸ್ಟ್ಯೂಮ್ಸ್ ನಾನು ಕೊಡ್ತಿದ್ನಲ್ಲ, ಹಿಂಗಾಗಿ ನಡೆಯುತ್ತೆ ಅದು. ಹೊಚ್ಚ ಎಲ್ಲಿ ಮಾತಾಡ್ತೀನಿ ನೀನು? ಬಾಹುಬಲಿ ಪಿಕ್ಚರ್ ನಾ ಇಲ್ಲಿ ಮುಂದೆ ಹೋಗ್ತಿದ್ದಿಲ್ಲ ಅದು.
ಹೌದಾ?
ಹೌದು, ಬಲ್ಲಾಳ ದೇವನ ಬಂಗಾರ ಮೂರ್ತಿ ಅಂತ ಕಾರಣ ಯಾರು ಮೇನು?
ಬಾವು ಯಾರು?
ನಾನು.
ನೀವೇನಾ ಸರ್?
2800 ಮಂದಿ ಹಿಂಗ ಸೀದಾ ಜಗಬೇಕಾದ್ರೆ 25 ಉಲ್ಟಾ ಜಗ ಕತ್ತಿದ್ನಲ್ಲ ನಾನೇ.
ಸರ್, ಎಲ್ಲಿ ಹೊಡೆದ್ರೆ ಸಾಯ್ತೀರಿ ನೀವು?
ಯಾಕೋ
ನಿಮ್ಮ 100 ರೂಪಾಯಿ ಟಿಕೆಟ್ ತೆಗಿಸಿ ನೀನು ಉಲ್ಟಾ ಜಗದ್ ನೋಡಕ್ ಬರ್ಬೇಕಾನ ಅಲ್ಲಿ? ಏ, ನೋಡಿಲ್ಲ.
ಅಲ್ಲಿ ಬಿಡಪ್ಪ, KGF 1, 2 ನೋಡಿ, ಅದ್ರಾಗ ಮೇನ್ ಅದಿನ್ ನಾನು.
ನೋಡಿನೋ ಸರ್. ಎಲ್ಲಿ ಎದ್ರಿ ಹೇಳಿ.
ಎಲ್ಲರೂ ತೆಗ್ನೆ ಹೋಗುದು ಕುಂಡ್ರಿಸಿರ್ತಾರ.
ಹೌದೌದ್ರಿ,
ಎಸ್ಸರು ಬಂದು ಇವರೆಲ್ಲರೂ ಉಡಾಯಿಸ್ಬಿಡಿ ಸಾಕಿವ್ರು ಅಂತಾರ. ಅವ್ರು ಬಂದು ಡಕ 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 ಹೊಡಿತಾರ. ಎಲ್ಲರೂ ಅಂಗಾತ್ ಬಿದ್ದು ಸಾಯ್ತಾರ.
ಸಾಯ್ತಾರ್ರಿ.
ಹತ್ತನೇದ ಉಲ್ಟಾ ಬಿದ್ದು ಯವ್ವಾ ಅಂತ ಬಿಟ್ಟು ಡಬ್ಬೆ ಸಾಯ್ತಾನಲ್ಲ ನಾನ.
ನಾವು ಇಂಥ ಪಿಕ್ಚರ್ ತೆಗೆದಕ್ಕ ದಿವ್ಸಕ್ಕೆ ಒಂದೊಂದು ಪಿಕ್ಚರ್ ಪ್ಯಾಕೇಜ್ ಮುಚ್ಕೊಂಡು ಹೊಂಟಾವ. ನೀವು ಏನು ಪಿಕ್ಚರ್ ತೆಗುತ್ತೀರ? ನಿಮ್ಮ ಪಿಕ್ಚರ್ ನಿಮ್ಗೆ ಅರ್ಥ ಆಗಂಗಿಲ್ಲ. ಪಿಕ್ಚರ್ ತೆಗೆದ್ರೆ ನಮ್ಮಂಗೆ ಹಿಸ್ಟ್ರಿ ಕ್ರಿಯೇಟ್ ಆಗುವಂಥ ಪಿಕ್ಚರ್ ತೆಗಿಬೇಕು.
ಹಾವು
ನಿಮ್ಮ ಎಷ್ಟು ತಾಸಿನ?
ನಮ್ಗೆ 2.5 ತಾಸಿದ್ದು ಈಗ 3 ತಾಸಿಗೆ ಬಂದವು.
ನಮ್ಮ 3 ನಿಮಿಷದ್ದು ಪಿಕ್ಚರ್.
ಏ ಹೋಗ, 3 ತಾಸು ಆದ್ರೆ ಇನ್ನೂ ನಮ್ಮ ಕ್ಲೈಮ್ಯಾಕ್ಸ್ ಮುದ್ರಂಗಿಲ್ಲ.
ನಾವು 3 ನಿಮಿಷನ್ಯಾಗ ಎಲ್ಲ ಮುಗಿಸ್ ಕೈ ತೊಳ್ಕೊಂಡ್ ಮನಿಗೆ ಬಂದಿರ್ತೀವಪ್ಪ. ನಮ್ಮ ಪಿಕ್ಚರ್ ಟಾಕೀಸ್ನ್ಯಾಗ ರಿಲೀಸ್ ಆಗಂಗಿಲ್ಲ.
ಮತ್ತೆ
ನಿಮ್ಮ ಭಾಳ ಆದ್ರೆ ಅವ್ನು 100 ದಿವ್ಸ ಓಡ್ತಾವ. ನಮ್ಮ ಸಾವ ಇಲ್ಲ. ಹಂಗ ಕ್ರೋಮ್ ಓಪನ್ ಮಾಡಿದ್ರೆ ಓಡೆ ಓಡ್ತಾವ, ಓಡೆ ಓಡ್ತಾವ.
ಏ ನಾವು ಕಾಮ್ ಕುಮ್ ಕೀಮ್ ನೋಡಿಲ್ಲಪ್ಪ.
ಹೋಲ್ ಬಿಡು. ಎಲ್ಲಿ ನೋಡಿ? ಓ ಸರ್, ನೀವು ಸಿಂದಗಿ ಬಸ್ ಸ್ಟ್ಯಾಂಡ್ ಪೈಕನಿಗೆ ನೀರ್ ಹಾಕೋರು.
ಹಾ, ನಾನೇ ಎಲ್ಲರೂ ಬಿಟ್ಟು. ಏನ್ ಮಾತಾಡ್ತಿದ್ದಿ ನೀನು? ಎಂತ ವ್ಯಕ್ತಿ ಕೂಡ ಮಾತಾಡೋದ ಕಲ್ಪನೆ ಇದೆ ನಿನಗೆ? ನಾನು ಪೈಕರಿ ನೀರು ಹಾಕಂಗ್ ಕಾಣ್ತಾನ? ನಾನ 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 ನಾನ
ಸರ್, ಈ ಶರ್ಟ್ ಒಳಗೆ ಸೇಮ್ ಹಂಗ ಕಾಣಕತ್ತೀರಿ. ಇದೇನ್ ಸರ್ ಪಿನಾಯಿಲ್ ಹಚ್ಕೊಂಡ್ರಿ ನಂಗಿಗೆ?
ಇಲ್ಲ, ಡೋಮ್ಯಾಕ್ಸ್ ಒಪ್ಕೊಂಡಿನಿ. ನಾನಲ್ಲವ
ಮತ್ತೆ ಎಲ್ಲಿ ನೋಡಿ? ಬೆಂಗಳೂರು ಸೈಡ್ ಏನಾರ ಅಡ್ಡಾಡ್ತಿರ್ತೀರ ನೀವು?
ಸರ್, ಗಾಂಧಿನಗರ ಪೂರ್ತಿ ನಂದೇ ಸರ್.
ಹಂಗಾದ್ರ ನೋಡಿನ್ ಸರ್, ಅದ ಗಾಂಧಿನಗರದಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಕತ್ತಿದ್ರಲ್ಲ.
ಹೌದು, ಎಲ್ಲರೂ ಬಿಟ್ಟು ಹ್ಞೂ, ಎಲ್ಲಾರು ಬಿಟ್ಟು ಹೋಗಿರ್ತಾರ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ತೀನಿ ನಾನು.
ಹಂಗಾದ್ರ ದೊಡ್ಡ ಲಾಭ ನಿಂದು.
ಹೆಂಗ?
ಎಲ್ಲ ಊರ ಜಾತ್ರೆ ಚಾಲು, ಅದು ಕಳದ್ ಬಿಟ್ಟು ಹೋಗಿರ್ತಾರ, ತೊಗೊಂಡ್ ಮಾರ್ಕೊಂಡ್ಬಿಡು. ದೀಡ್ ನಮಸ್ಕಾರಕ್ಕೆ.
ಹ್ಞೂ ಅಪ್ಪಾಜಿ, ಟಾಟಾ ಏಸಿ ತೊಗೊಂಡ್ಬಿಡ್ತೀನಿ ನಾಳೆಯಿಂದ.
ಹಾ? ಬೇಡ, ಟವರಸ್ ತೊಗೊಂಬ, ಭಕ್ತರು ಭಾಳ ಅದಾರ ಇಲ್ಲಿ.
ಯಪ್ಪ, ಇವ್ಯಾವಲ್ಲ ಏನ್ ನೋಡ್ರಿ ನೋಡ್ ನನ್ನ.
ಆಗ ಇಟ್ಟು ತೆಗೆದು ಬಿಟ್ಟಿದ್ರು ಗುರುತಿ ಸಿಗ್ತಿದ್ದೆ. ಅದನ್ನ ಹಾಕೊಂಬಂದಿ ಕೂನ ಸಿಗೋಲ್ ನೀ ನನಗೆ. ಇದ್ಯಾರಲ್ಲೇ ಚುಪ್ರಿದು?
ಇದು ನಮ್ಮ ಅವಂದಿದು ಜುಪ್ಪ.
ಯಾಕ ನಿಮ್ಮ ಮೌನ್ ತಲೆ ಕೂದ್ಲ ಇಲ್ಲ ಅಲ್ಲೇ?
ನಮ್ಮ ಅಂತಂದಾಗ ಯಾರ ತಲೆ ಒಂದು ಕೂದಲೇ ಇಲ್ಲ ಅಪ್ಪಾಜಿ.
ಹಾಕಿದ್ಯಾಕ ನೀ ಹಾಕೊಂಬಂದಿ?
ಅದು ಏನಾಗೈತೆ ಅಂದ್ರೆ ಇಬ್ರು ನಡ್ಬರ್ಕ್ ಒಂದೈತೆ.
ಹಾ.
ನಾ ಎಲ್ಲರೂ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಮನ್ಯಾಗ ಇರ್ತಾಳೆ, ನಾವು ಊರು ತುಂಬ ಅಡ್ಡಾಡಿ ಬರ್ತೀನಿ.
ಹಾ.
ನಮ್ಮ ಅವ್ವ ಅಡ್ಡಾಡು ಆಸೆ ಆತಂದ್ರೆ ಅಕ್ಕಿ ಅಡ್ಡಾಡಿ ಬರ್ತಾಳೆ, ನಾ ಮನ್ಯಾಗ ಇರ್ತೀನಿ.
ಒಟ್ ಇಬ್ರು ನಡ್ಬಾರ್ಕ್ ಒಂದ ಐತಿ.
ಹೌದೌದು.
ನಿನ್ ತಲ್ಯಾಗ ಕೂದ್ಲಿಲ್ಲ, ನಿಮ್ಮ ಮೌನ್ ತಲ್ಯಾಗ ಕೂದ್ಲಿಲ್ಲ.
ನೋ.
ಅಂದ್ರ ನೀ ಬೋಳಿ ಮಗನ?
ಯಾರು ಏನ್ ಮಾತಾಡ್ತಾ ಇದ್ದೀಯೋ ಬಡ್ ವರ್ರಸ್?
ರುಕೋ ಜರ ಸಬರ್ ಕರೋ. ಏನ್ ಅನ್ಬಾರ್ದು ಅಂದಿಲ್ಲ ಈಗ ನೀ.
ಏನ ಎಂತ ಶಬ್ದ ನನಗೆ ನೀನು?
ಏಯ್, ಏನಂದ ನನಗ?
ಓ, ಸುಂದರವಾದ ಬೋಳ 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 ಅಂತಾರ.
ನಿನ್ ತಲ್ಯಾಗ ಕೂದ್ಲಿಲ್ಲ, ನಿನಗೇನಂತಾರ? ಹೌದಾ? ಈಗ ನಿಮ್ಮ ಮೌನ್ ತಲ್ಯಾಗ ಕೂದ್ಲಿಲ್ಲ, ಆಕಿಗೆ ಏನಂತಾರ?
ಸುಂದರವಾದ ಬೋಳಿ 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 ಬೋಳಿ. ಎಲ್ಲಿ?
ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ, ನಿನಗ ಬೋಳ ಅಂತಾರ.
ಬೋಳಿ ಬೋಳಿ ಬೋಳ ಬೋಳ ಅಂತಾರ.
ನಿಮ್ಮ ಮೌನ್ ತಲ್ಯಾಗ ಕೂದ್ಲಿಲ್ಲ, ಆಕಿಗೆ ಏನಂತಾರ?
ಬೋಳಿ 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 ಅಂತಾರ.
ಅಂದ್ಮೇಲೆ ನೀ ಯಾರ ಮಗ?
ಬೋಳಿ ಮಗಪ್ಪ. Thank you. ಸಮಾಧಾನ.
ಐಕೋತ್ ಹೋತ್ ಬಿಡು.
ಯಾರು ಎಷ್ಟು ಮಂದಿ ಅದಾರ ನಮ್ಮ ಮಂದಿ.
ಎಲ್ಲರೂ ನಿಮ್ಮ ಮಂದಿನ.
ಅವು ಸುಮ್ ಸುಮ್ಕ ಏನೇನು ಅಂತಿದ್ರು ನನಗೆ. ಇದು ಚಂದ ಐತಳು ಬೋಳಿ ಮಗ.
ಚಂದ ಐತಿಲ್ಲ, ನಾಳೆಗೆ ಬಿಡ್ದು ಬಿಟ್ಟು ಆಧಾರ್ ಕಾರ್ಡ್ನ್ಯಾಗ ತಿದ್ದುಪಡಿ ಮಾಡಿಸು.
ಬೆಳಿಗ್ಗೆ ಅದು ಜಳಕ ಮಾಡ್ದ ಅದ ಕೆಲಸ ಅಪ್ಪಾಜಿ.
ಏನ್ ಅಂತ ಮಾಡಿಸ್ತೆ?
BM Kattappa ಅಂತ ಮಾಡಿಸ್ಬಿಡ್ತೀನಿ.
ಇದೇನ್ಲೇ BM Kattappa?
ಹಾಂ, ಬೋಳಿ ಮಗ ಕಟ್ಟಪ್ಪ.
ಹಾ, ಚಂದ.
ಆದ್ರೆ ನನಗೆ ನಿನಗೆ ಇಬ್ರಿಗೆ ಗೊತ್ತಿರ್ಬೇಕು. ಮೂರನೇ ಯಾವ ಚಾ ಕುಡಿಸಿ ಕೇಳಿದಂದ್ರೆ ಹೇಳ್ಬೇಕು, ಇವ್ರೇನು ಸರ್ BM Kattappa sir ಅಡ್ಡಾಡ್ತಾರ ಅಂತಂದ್ರೆ, ಅವರು BM Kattappa ಅಂದ್ರೆ ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಇವ್ರೇ ಅನ್ಬೇಕು.
ಅನ್ಬೇಕಣ್ಣ. ಇಲ್ಲೇನು ಆಯ್ಕೊಂಡ್ ತಿನ್ನಾಕ ಅಡ್ಡಾಡಕತ್ತೀರಿ?
ನೀ ಬಂದು ಬಳದ ಇಲ್ಲಿ.
ಒಂದ್ ಅರ್ಧ ತಾಸು ಆತು.
ಹಂಗಾರಿ ಇಲ್ಲ ರತನ್ ಪಕ್ಷಿ ನೋಡಿರ್ತೀನಿ ನೀನು.
ಈ ಹೊತ್ನ್ಯಾಗ ಕನಕ ಪುಡಿ ಬಿಟ್ರೆ ಏನು ಅಡ್ಡಾಡೋದಿಲ್ಲ ಇಲ್ಲಿ.
ಅದಲ್ಲ ಮಾರಾಯ, ಪಾತ್ರೆಗಿತ್ತಿ ಪಾತ್ರೆಗಿತ್ತಿ.
ಎಲ್ಲಿ ಪಾತ್ರಗೀತಿ ಬರ್ತಾವಲ್ಲ, 5G tower ಎಂದ್ ಮಾಡ್ಯಾರ ಮಾಡ್ಯಾರ ಎಲ್ಲ ಹಾಕಿ ಕೊಯ್ಕೋತೇವಿ, ಪಿಂಡ ತಿನ್ನಾಕ ಕಾಯಿಗೆ ಬರೋಲ್ಲ.
ನಿನಗೆ ಹೆಂಗ್ ಹೇಳ್ಬೇಕು ಮಾರಾಯ, ಹುಡುಗಿ ಹೋದು ಹುಡುಗಿ.
ಓ, ಆಕೆ ಆ ಕೈಕಾಲು ಹಿಂಗದಾವ, ಹಿಂಗ ಅಡ್ಡಾಡ್ತಾಳ ಆಕಿ. ಮಾದೇಶ ಮಾದೇಶ ಆತಾಳ ಆಕಿ.
ಯಪ್ಪ, ಹ್ಞೂ, ನಾನಾ ಗಣೇಶ ತಿಪ್ಪೆ ಬಿದ್ದಿರ್ತೀನಿ, ಜಕ್ಕೊಂಡು ಹೋಗ್ಕಾಳ ಬಂದಕ್ಕಿ. ಏ ಸುರದ್ ರೂಪಾಯಿ ಹೆಣ್ಣಕ್ಕಿ.
ಆಕಿಂದ ನಿನಗೇನ ಆಗ್ಬೇಕಾಗಿತ್ತು?
ಆಕಿ ನನ್ನ ಮದುವೆ ಹಾಕಿನ ಅಂತ ಹೇಳ.
ಆಗಿ ಬಿಡೋಕಿಲ್ಲೇ ಮುಗಿದೋಕಿತ್ತು.
ಹಾಕಿದ್ದೆ ಆದ್ರೆ ಏನ್ ಮಾಡೋದು? ಬದ್ಮಾಸ್ ಅವ್ರ ಸೋದರ ಮಾವದನಂತ.
ಅಪ್ಪಾಜಿ, ಪ್ರೀತಿ ಪ್ರೇಮದ ವಿಷಯವಾಗ್ಲಿ ಮದುವೆ ವಿಷಯ ಆಗಲಿ ಒಬ್ರಲ್ಲ ಒಬ್ರು ಅಡ್ಡಿ ಬರ್ತಾರ ಅಂತದಕ್ಕೆಲ್ಲ ವಿಚಾರ ಮಾಡಬಾರ್ದು.
ಹಾ.
ನೀ ಒಬ್ಬದನ ತಂಜ್ಬೇಡ, ನಿನ್ ಹಿಂದ್ ನಾ ಇರ್ತೀನಿ.
ಹಾ. ಬಾಳ ಹಿಂದಿರಬೇಡ, ಸ್ವಲ್ಪ ಮಗ್ಳು ಬರುತ್ತು ಬಾ.
ಹಂಗಲ್ಲೋ, ನೀ ಅಲ್ಲೇ ಹೊಕ್ಕಿಲ್ಲ, ನಾ ಹೇಳಿದ್ದು ನಿನ್ ಸಪೋರ್ಟಿಗೆ ಇರ್ತೀನಿ.
ಓ, ಪುಸ್ ಮಾಡೋಕೆ ಅತ್ಯವಶ್ಯವಾಗಿ ದೋಸ್ತ.
ಹಾ ಹಾ ಹಾ,
ಇಡೀ ದಿವಸ ನಾ ಮೌನ್ ಬಿಟ್ರೆ ನಂಗೆ ಯಾರೂ ಇದ್ದಿಲ್ಲ.
ಹೌದು.
ಇನ್ ಮೇಲೆ ನೀ ನಂಗೆ ಸಿಕ್ಕಿಲ್ಲ ಬೇಡ.
ಹ್ಮ್
ಇನ್ನು ಮೇಲೆ ಈ ಊರು ಅಳಗಾಲ ಹಚ್ಬಿಡೋಣ.
ಹ್ಮ್ ಹ್ಮ್
ಇನ್ನು ಮೇಲೆ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣ ಅರ್ಜುನರಾಗೋಣ.
ಹೋಗೋಣ.
ದೋಸ್ತಿ ದೋಸ್ತಿ, ಏನೇ ಬರ್ಲಿ ಸ್ನೇಹ
50-50 ಒಗ್ಗಟ್ಟಿರ್ಲಿ. ಅವ್ರ ಮಾವನ ಕಚ ಕಚ ಕಡ್ದು ಬಿಡ್ಲ್ಯಾ?
ಬೇಡ.
ಯಾಕೆ?
ನಂಗೆ ರಕ್ತ ನೋಡ್ರೆ ಚಕ್ರ ಬಂದು ಬಿದ್ದುಬಿಡ್ತೀನಿ.
ಮತ್ತೇನಾರ ಮಾಡ್ಲಿ?
ಅವನು ಬರೀ ಅಂಜಿಸ್ಬೇಕು, ಎಲ್ಲ ಕೋಮಾಕ ಹೊಕ್ಕ ನಾವ.
ಹ್ಮ್ ಹ್ಮ್ ಮತ್ತೇನಾರ ಮಾಡ್ಲಿ?
ಹಂಗ ಹಡ್ರ ಹುಡ್ರ ಅನ್ಬೇಕು ಹಂಗ ನೋಡಿ.
ನಾ ಏನ್ ಗಾಡ್ಜಿಲ್ಲ ಕೊಟ್ಟಿನಿ ಅಲ್ಲಿ ಹಡ್ರ ಹುಡ್ರ ಅನ್ನಕ?
ನೀ ಹೆಂಗ ಅಂಜಿಸ್ತಿ?
ಒಟ್ನಾಗ ನಾವು ನಂಜಿಸ್ತೀನಿ, ಕಾಜಿ ಬಿಡು.
ಬೇಡ ಬೇಡ.
ಅಂದಂಗ ಆಕಿ ಹುಡುಗಿ ಯಾರ ಮನೆಯನಕ ಪಜಯ?
ಇಲ್ಲಿಂದ ಎಂಟನೇ ಗಲ್ಲಿ.
ನಮ್ದು ಅದ.
ಹಾ, ಏ ಬೆಳಕಿಂಡೆ ಒಗದ್ ಬಿಡ್ತಾನ ಅಲ್ಲೇ.
ಹಂಗಾರೆ ನಾನು ಲವ್ ಲೆಟರ್ ಕೊಟ್ರೆ ಪಟ್ಟ ಕೊಡ್ತೀಯ ಯಾಕಂಗಾರೆ? ಸಣ್ಣನ ಮೂಗು ಗಿಡ್ಡನ ಕಣ್ಣು, ಒಂದ ಹಾಡು 10 ಸಲ ಹಾಡ್ತಾಳ.
ಹಾ,
ಗಂಡ್ಮಕ್ಳ ಹಾಡು ಹಾಡಿ ಸುಮ್ಮನೆ ಹೋಗ್ಬಿಡ್ತಾಳ, ಏನ್ರ ಮಾಡ್ಕೊರಿ ಅಂತ.
ಅವ್ರ ಅಪ್ಪಗ ಕಣ್ ಕಾಣಂಗಿಲ್ಲನ?
ಜಗತ್ನಾಗ ಕೆಟ್ಟ ಕುರುಡಂದ್ರ ಆ ಬದ್ಮಾಸ್ ಒಬ್ಬ.
ಇವ್ ನೋನ್ ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳ್ಳೈತಿದು. ನನಗೂ ಕಾಂಪಿಟೇಟರ್ ಯಾರೂ ಇಲ್ಲ. ನಾನು ಅವಿರುದ್ಧ ಆಯ್ಕೆಯಾಗಿ MLA ಅಕ್ಕನ ತಿಳ್ಕೊಂಡಿದ್ನಿ. ನಾ ಮಿಕ್ಸರ್ಕ್ ನಿಂತ್ರ ಈ ಮಗ ಕುಕ್ಕರ್ಕ್ ನಿಂತಾನಿವ. ಬಾ, ನನ್ನ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್, ನಿಮಗೆಲ್ಲ ರಾಂಗ್ ಇನ್ಫಾರ್ಮೇಶನ್ ಆಗಿದೆ. ನಾ ಯಾವ ಎಲೆಕ್ಷನ್ ನಿಂತಿಲ್ಲ ಸರ್.
ಯಾಕ್ ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ಎಲೆಕ್ಷನ್ ನಿಂತ ಮಂಗ್ಯಾನ ಮಗ ನೀನ.
ಏಯ್, what you mean by that?
ದಟ್ಟ ಅಲ್ಲ, ನಿಮ್ಮ ಮೋನ್ ಕೊಂಜಾಳ ದಂಟ. ಅವ್ರ ಸ್ವಾದರ ಮಾವ ಬೇರೆ ಯಾರು ಅಲ್ಲ, ನಾನು. ಬಾ ಕಡಿ ಬಾ ಕಡಿ ಬಾ.
ನೀನಾ? ನೀನ್ ನೋಡ್ರೆ ನಗಬೇಕು ಅಳಬೇಕು ಒಂದು ಅರ್ಥ ಆಗ್ತದೆ.
ಎರಡು ರೋಗ ಒಂದ್ ಮಾಡು.
ಎಷ್ಟು ದಿವಸ ನೀ ಮಾಡ್ಲಾರ್ದ ಬರೇ ಒಂದು ನೋಟದಲ್ಲಿ ನೋಟದಲ್ಲಿ ಮಾಡಿದ್ದೀನಿ ನಾನು.
ಏನ್ ಮಾಡಿ ಅಂತದ್ದು?
ಆಕಿ ನಾನು ನೋಡಿದ ಕೊಳ್ಳ ನಿಮ್ಮಂತ ಸುರದ್ರೂಪಿ ಗಂಡನೇ ಮದುವೆ ಆಗ್ಬೇಕು ಸರ್ ಅಂದಳಾಕಿ.
ಭಾಳ ಖುಷಿ ಪಡಬೇಡ ದೋಸ್ತ.
ಆಕ
ಈ ಊರಾಗ ಒಂದ್ 50 ಮಂದಿ ಹುಡುಗರಿಗೆ ಹಂಗೆ ಹೇಳ್ಕೊತ ತಿರ್ಗಾಡಳಕಿ.
ಅಂದ್ರೆ ಅದು ಒಬ್ರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವಿ,
ಎಲ್ಲಾರು ಹತ್ತಿ ಅಡ್ಡಾಡು KSRTC bus ಅದು.
ಸಿಟಿ ಬಸ್ಸಾ
ಬಾಗ್ಲಾಡಿರ್ತಾವ. ಹತ್ತಾರ ಮುಂದಿನ ಬಾಗಿಲು ಹತ್ತಬೋದು, ಬ್ಯಾಸರ ಆದ್ರ ಹಿಂದಿನ ಬಾಗಿಲು ಇಳಿದ್ಬಿಡುದು.
ದೋಸ್ತ್? ಹಂಗಾರ ನಾವಿಬ್ರೀಗ ಟಿಕೆಟ್ ತಗೊಂಡು ಸೆಂಟರ್ದಲ್ಲಿ ನಿಂತಿದೀವಿ.
ಇಲ್ಲ, ನಿನಗೆ ಟಿಕೆಟ್ ಸಿಕ್ಕಿಲ್ಲ, ಕ್ಯಾರಿಯರ್ ಮೇಲೆ ಜೋತಾ ಬಿದ್ದೀನಿ.
ದೋಸ್ತಕಿ ನನಗೂ ಅನ್ಯಾಯ ಮಾಡಾಳ, ನಿನಗೂ ಅನ್ಯಾಯ ಮಾಡಾಳ.
ಹೌದ್ಲೇ,
ಇನ್ ಮ್ಯಾಲೆ ಯಾವ ಪುರುಷರಿಗೂ ಅವಮಾನ ಮಾಡಿರ್ಬಾರ್ದಕ್ಕಿ.
ಮಾಡ್ಬಾರ್ದಕ್ಕೆ
ಗಂಡಸ್ರಂದ್ರ ಗಂಟ ಗಂಡ ನಡಕ್ಬೇಕಕ್ಕಿ.
ಜ್ವರ ಬರ್ಬೇಕಾಕಿಗೆ.
ಬರ್ಲೇ, ಈ ಸಲ ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಬರ್ಲಿ ಅಪ್ಪಾಜಿ. ಒಟ್ಟು ಕಾಲ್ಮರ್ಲಿ ಹೊಡಿಸ್ಬೇಕತ್ತೇನ?
ಯಾಕೋ
ಇಷ್ಟ ಸಣ್ಣ ವಿಷಯಕ್ಕೆ ಯಾಕೆ ಸೀರೆ ಕಳೋದು ವಿಚಾರ ಮಾಡುದ್ಲೆ?
ಅಂದಾಗ ಬರ್
ಪೊಲೀಸರು ಹಿಡ್ಕೊಂಡ್ ಹೋಕ್ಕರ್ಲೆ.
ಏ ಪೊಲೀಸಪ್ಪ, ನಾ ಯಾವಾಗ ನೋಮರೆ ಸೀರೆ ಯಪ್ಪ, ಆಕಿ ಸೀರೆ ಉಟ್ಟಿದ್ದಾರ ನೋಡಿಯ ನೀನು?
ಈಗ ಅಂದಲ್ಲ, ಮತ್ ನೀನ ಅಂದಪ್ಪ.
ಯಪ್ಪ, ಸೀರಿಯಸ್ ಅಂದ್ರ ಗಾಂಭೀರ್ವಾಗಿ ವಿಚಾರ ಮಾಡೋಣ.
ಓ, ಇದು ಇಂಗ್ಲೀಷನ?
ಹ್ಞೂ, ಇಂಗ್ಲೀಷ್ ಪೂಜೆ.
ಓ, ನಾ ಸೀರೆ ಬಾಳಪ್ಪ.
ಅಮ್ಮ ನನ್ನ ಹಿಡ್ತಾ ಹಿಡಿದ ತಾಯೇ.
ನಿಮ್ಮವ್ ಇಲ್ಲೇ ಗೊಂಜಾಳ ನೀಡಿಸ್ಕೊಳಕ್ ಬಂದ್ಲ. ಓ, ಮತ್ತ ಅಮ್ಮ ತಾಯಿ ಪೀಸ್ ನೀಡಿಸ್ಕೊಳ್ಳಾರ್ಗತಿ ಒದರ್ತೇನೆ.
ಬೀಗ ತಗೊಂಬಂದ್ರೆ ಅಕ್ಕಿ ಯಾಕೆ ಬರ್ತಾಳೆ? ಅಕ್ಕಿ ಅಕ್ಕಿ ಅಕ್ಕಿ
ಓ, ನಿಮ್ಮ ಅಕ್ಕ ಬಂದಳ. Hi sister.
ನಮ್ಮ ಅಕ್ಕ ಅಲ್ಲಿ, ನಿಮ್ಮ ಅಕ್ಕ ಅಕ್ಕಿ, ನಮ್ಮಿಬ್ಬರಕ್ಕಿ ಇಬ್ಬರಕ್ಕಿ ಇನ್ನೂ ಆಗಿಲ್ಲಕ್ಕಿ ನಲ್ಲೇಕಿ.
ನಮ್ಮ ಅಕ್ಕ ಇಬ್ಬರಕ್ಕಿ. ಹಾ ಹಾ, ಬಂದಳ.
ಬಂದ್ ಬಂದ್ ಹಾಡ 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 ಹಾಡ
ನಾಯಿ ಮನಿ ಹಾಡಲ್ಲ ಅಪ್ಪಾಜಿ. ಆದ್ರ ಒಟ್ಟು ಒಂದ್ ಕಂಡೀಷನ್, ಆಕಿ ಸಂಬಂಧ ನಾವಿಬ್ರು ಜಗಳಾಡಬೇಡ.
ಕೈ ಮಾಡ್ಬೇಡ ಆಗಲ್ಲ. ಉಪ್ಪ ಹಿಂಗಾಸ್ ಬಂದ್ಯಾ?
ಹಿಂಗಾಸಿ ಬರ್ತಾನ ಒಳ್ಳೆ ಅಪ್ಪಾಜಿ.
ಆ
ಹುಡುಗಿಯರ್ ರಗಡ್ ಸಿಗ್ತಾರ, ಆದ್ರ ದೋಸ್ತಿ ದೋಸ್ತಿ
ಆ ಅಪ್ಪಾಜಿ ನನ್ನ ಬಾಯಾಗಿನ ಎಲ್ಲಾ ಮಾತು ಕಸ್ಕೊಂಡ್ಬಿಟ್ಟು ನೋಡಿ ನೀನು.
ಕಸ್ಕೊಂಡ್ಬಿಡ್ತಾನ ಒಮ್ಮೊಮ್ಮೆ.
ಅಪ್ಪಾಜಿ, ಆಸ್ತಿ ಹೋದ್ರೇನಾತೋ, ದೋಸ್ತಿ ದೊಡ್ಡದು.
ಇನ್ನೊಮ್ಮೆ ಹೇಳು.
ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಹಂಗಾದ್ರೆ ನಿಮ್ಮ ಮನಿ ಹೊಲ ನನ್ನ ಹೆಸರ್ಲೆ ಹೆಚ್ಚಿ ಬಿಡ ಅಪ್ಪಾಜಿ.
ಹಲೋ, ಇಲ್ಲಿ ರೋಡ್ ತಪ್ಪಿಸ್ಕೊಂಡು ನೀ ತೆಗ್ಗದ್ದೀನಿ ಬಾಳದವು. ಹಿಂಗಾಸ್ ಬಾ, ಹಿಂಗಾಸ್ ಬಾ.
ಗೊತ್ತತ್ ನಿಮ್ಮ ಅವ್ರ ದೋಸ್ತಿ ಅಂತೀರಿ, ಯಾರೋ 10 ರೂಪಾಯಿ ಕೊಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಬಿಡ್ತೀರಿ ನಿಮ್ಮ ಅವ್ರು ನೀವು. ಆದ್ರ ರೊಕ್ಕದ ವಿಚಾರ ಹೆಂಗಾರ ಇರ್ಲಪ್ಪ, ಆದ್ರ ಆಕೆ ಸಂಬಂಧ ನಾವಿಬ್ರು ಜಗಳ ಬೇಡ.
ಆಮೇಲೆ ಹಾ ಹೇಳಿ.
ಒಂದ್ ಕಂಡೀಷನ್, ಆಕೆನಾರ ನನಗ್ ಹೂ ಅಂದ್ರ ನೀ ಸುಮ್ಮನೆ ಹೋಯ್ಬಿಡು.
ಓಕೆ.
ಅಕಸ್ಮಾತ್ ಆಕೆ ನಿನಗ್ ಹೂ ಅಂದ್ರ ನೀನ ಸುಮ್ಮನೆ ಹೋಯ್ಬಿಡು.
ಓ.
ಯಾಕಪ್ಪ ಎರಡು ಸಲ ಸುಮ್ಮ ಹಾಕೇನು ಕರಿಬೇಕಾ ಬಡ್ದ್ರ ನನ್ನ ಮಗನ್ನ?
ಯಾರೋ ಒಬ್ರು ಹೋಗಂತು.
ಹಂಗಿಲ್ಲ ಸರ, ಆಕಿ ನನಗೇನ್ರ ಒಂದು ನೀವು ಸುಮ್ಮ ಹೋಗ್ಬೇಕು. ನಿನಗೇನಂದ್ರೆ ಸ್ವಲ್ಪ ಹರದತ್ತದ ಬಟ್ಟಿ ಹೊಲದ್ ಬರ್ತೀನಿ ನಾನು.
ಅದನ್ನೇನು ಒಲ್ಲ ಮಠ ಬಿಡಂಗಿಲ್ಲ, ಸೂಜಿದಾರ ನಿನ್ ತಲೆ ಚುಚ್ಚಿ ಕಳಿಸ್ಬಿಡ್ತೀನಿ.
ಹತ್ತಿ ವಯಸ್ಸಾಗ ಕೊಟ್ಟು ಕಳಿಸ್ಬಿಡ್ರಿ ಕಾರ್ಗಡೆಗೆ.
ಬಾಂದಳಕ್ಕೆ
ಬಂದು ಅಕ್ಕಿ ಬಗ್ಗೆ ಒಂದು ಕೆಟ್ಟ ಹಾಡು ಹಾಡು.
ನಿನ್ನ ಬಗ್ಗೆ ಹಾಡನ್ನ 10 ರೂಪಾಯಿ ಕೊಡ್ಬೇಡ, ಹಂಗ ಹಾಡ್ತಾನ.
ನನ್ನ ಬಗ್ಗೆ ಹಾಡುಗಳಿವಿ ಯಾವ?
ಹಾ ಹಾ ಹಾಡ್ಲ.
ನನ್ನ ಕೂದಲ
ಒಳ್ಳೆ ಅದಕ್ಕೆ ಹೋಗಿ ಕಿತ್ತು ಬಿತ್ತಂದ್ರೆ ಏನ್ ಮಾಡ್ತೀವಿ? ಸುಮ್ಮನೆ
ಅಪ್ಪಾಜಿ ಅವಾಗ ಸ್ವಲ್ಪ ನೆನಪು ಮಾಡ್ಕೊಂತೀರ, ಈಗ ಹಾರಿ ಬಿಡ್ಬಿಡ್ತೀನಿ ನಾನು.
ಬೇಡ ಬೇಡ ಬೇಡ.
ಎರಡು ಮಂಗೆಗಳು ನಿಂತು ಏನು ವಿಚಾರ ಮಾಡಕತ್ತಾವು?
Yes, your exactly correctly and perfectly madam. ಒಂದು ಹೆಣ್ಣು ಮಂಗೆ ಟಿಕ್ಲಿ ಡ್ರೆಸ್ ಹಾಕೊಂಡ್ ಬಂದಾಗ ಎರಡು ಗಂಡು ಮಂಗೆಗಳು ನವಿಲಿಗೆ ಪುಚ್ಚಾಕೊಂಡು ಹೇಳ್ಬೇಕಲ್ಲ.
ಎಸ್, ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
ಆ ಅಕ್ಕಿ ಅದ್ರ ಕೇಳಿದ್ದೆ ನಾವು ಹುಚ್ಚಪ್ಪ ಕೋತಂಬರಿ
ಸಾರಿ, ಅದು ಬಾಯ್ ತಪ್ಪು ಬಂದ್ಬಿಡ್ತೇವೆ ದೋಸ್ತ.
ಅನ್ಬಾರ್ದು ಅನ್ಬಾರ್ದು ಹಂಗೆಲ್ಲ.
ಅನ್ನಂಗಿಲ್ಲ ಅನ್ನಂಗಿಲ್ಲ ತಗೋ.
ಅಯ್ಯ, ಇವ್ರು ಇಲ್ಲೇ ಅದಾರಲ್ಲ.
ಅಪ್ಪಾಜಿ ಇವ್ರು 50 ಮಂದಿ ಈಗ ಬಂದ್ಬಿಟ್ರ.
ಅವರಲ್ಲಿ ನಿನ್ನ ಕರೆಯಾಕತ್ತಾಳ.
ನನ್ನ
ಹಾಯ್
ನೋಡು ನೋಡು ಎಷ್ಟು ಒಳಗಿಂದ ಬತ್ತೋಡೋದು.
ಒಳಗಿಂದ ಬರ್ತಾವ, ಎಲ್ಲ ಒಳಗಿಂದ ಬರ್ತಾವ.
ನಂದು
ನಿಂದು ಹೊರಗಿಂದ ಬರೋಲ್ಲಪ್ಪಾಜಿ.
ಒಳಗ ಬಂದಾಗೈತಿ ನಂದು. ಹಾಯ್ ನಲ್ಲಿ ಸಿಕ್ಕೈತಿ ಒಳಗ.
ಅಂಕಲ್.
ಏನು ಮೈ ತುಂಬ ತೂತ್ ಕೇಳವ ಅವ ಇನ್ನ. ಅಕ್ಕಿ ಅಂತ ಸಿಟ್ಟು ಬಂದಿಲ್ಲ ನನಗೆ, ನೀ ಏನಂದಿಲ್ಲ. ಅಂಕಲ್ ಹೊಡಿತೀನಿ ಸುಮ್ಬಿಟ್ಟು ಹ್ಞೂ ಮೆಟ್ಲ ಹೊಡ್ಕಿನ ಪೆಟ್ಟ ಹತ್ತೊಡಿ ಮಾತು.
ಅಪ್ಪಾಜಿ, ನಿನ್ನ ಟಿಕ್ಕಿ ನಡು ರೋಡ್ನ್ಯಾಗ ಮರ್ಯಾದೆ ಕಳೆದಾಳ ಅಂದ್ರೆ ನೀ ಬಿಡಬೇಡ, ತೋರ್ಸು, ತಗ ತೋರ್ಸು.
ಹಾ ಈಗ ಈ ಏನು ರೇ
ಒಳಗಿನ ಆಕ್ರೋಶದ ಕುದಿಯ ಚಾಲಿಯನ್ನು.
ಜ್ವಾಲಾಮುಖಿ ಕೆಂಪಂದು.
ಕೆಂಪೈತೆ ನಿಂದು?
ಜ್ವಾಲಾಮುಖಿ ಕೆಂಪ ಇರುತ್ತ,
ಕೆಲವೊಂದು ಕಾರ್ಗ ಇರ್ತಾವಲ್ಲ
ಅವು ಎರಿ ಭೂಮಿಯಾಗ ಸ್ಫೋಟ ಆಗಿರ್ತಾವು.
ನಿಂದು.
ದೊಳದಂಟ ಯಾವಲೇ ಇವ ಅಕ್ಕಿ. ಹಲೋ ಹಾಯ್ ಒಬ್ನ ಮಾತಾಡ್ಬೇಕ ಆಂಟಿ?
ಏನ ನನಗಂಟೆ ಅಂತೆ? ಏ ಟಕಳೆ, ಅಜ್ಜ ಅಜ್ಜ ಅಜ್ಜ.
ಹೌದಾ ಯಪ್ಪ, ಪಟ್ಟ ಮುಗಿಸ್ತಂಗಾರ. ಏ ನೋಡ ದೋಸ್ತ, ಓಡೆ ಒಂದ್ ಎರಡು ರಾಪ್ಟರ್ ಮಳಿ ತಗೊಂಬ, ತಲೆಗೆ ಹಾಕೊಂಡ್ ಬಡ್ಕೊಂಡ್ಬಿಡ್ತದ ಅದನ್ನ.
ಎದಕ್ಕೋ ಬೇಡಪ್ಪ, ಸೆಪ್ಟಿಕ್ ಆಗತ್ತಿ.
ಅದೇ ಲೇ ಸಣ್ಣ ಹುಡ್ರು ಚಡ್ಡಿ ಬೀಸ್ದಂಗ ಮಾಡ್ತಾಳ ಆಕಿ ಹಿಂಗ.
ತಿಳುವಳಿಕೆ ಇಲ್ಲ.
ತಮ್ಮ ಅದೇ ಹಂತಿಂತದಲ್ಲಿದು ಸಿಂಹದ ಕೂದಲಿಂದ ಮಾಡಿಸಿದ್ದಿದು.
ಮತ್ತೆ ಸಿಂಹದ
ಯಪ್ಪ, ಸಿಮ್ಮುತ್ತು ಇವು
ಮಕ್ಕೊಂಡ ಹೋಗಿ ಕಿತ್ಕೊಂಡ್ ಬಂದಿನಿ ಅಲ್ಲಿ.
ಎಲ್ಲಿವು ಎಲ್ಲಿ
ಅಪ್ಪಾಜಿ ಗೋಣಿನ ಮೇಲೆ ಒಪ್ಪ ಕುತ್ತಿಗೆ.
ಹಂಗಾದ್ರ
ವಜ್ಜೆಗೆ ಬಾಳ ಕೂದಲ ವಜ್ಜೆ ಬಾಳ ಆಗಿದ್ದು. ನಾವಿಬ್ರು ನಾವ ನಿನ್ ಸಂಬಂಧ ನಿಂತೇವಿ, ನಾವಿಬ್ರು ನಿನ್ನ ಲವ್ ಮಾಡಕತ್ತೀವಿ.
ನಿತ್ಯ. ಹಾ, ನನ್ ಸಂಬಂಧ. ಹಾ,
ಅದ್ರಾಗ ನೀನು ಬಿಟ್ಟು ಬಿಡಾರ್ದಂಗ ಇವತ್ತು ಮಾತ್ರ ಗ್ಯಾರಂಟಿ ಹೇಳ್ಬೇಕು ನನಗ. ಇಬ್ರಾಗ ಒಬ್ರು ಮದುವೆ ಆಗ್ಬೇಕು ನೀನು, ಇಬ್ರಾಗ ಒಬ್ರನ್ನ ಮದುವೆ ಆಗ್ಬೇಕು.
ಸರ್, ಇವತ್ ನಾ ಕ್ಯಾಲೆಂಡರ್ದಾಗ ನೋಡಿದೆ, ದಿನ ಭವಿಷ್ಯದಾಗ ಒಬ್ಬ ಗಡ್ಡ ಬಿಟ್ಟವ, ತಲ್ಯಾಗ ಕೂದ್ಲಿಲ್ದವ ನನ್ನ ಕೈಯಾಗ ಮರ್ಡರ್ ಆಗಿ ಸಾವ್ತಾನಂತ. ಅದ್ ಯಾಕೆ ನೀವು ಆಗಿರ್ಬಾರ್ದು?
ಅದು ಈ ನೀವು ಡಿಸಿಷನ್ ಯಾಕೆ ತಗೊಂಡ್ರಿ ಅಂತ ಕೇಳ್ಬೋದೆ.
ಮತ್ತೆ ಇಬ್ರೊಳಗ ಒಬ್ಬನ ಇಬ್ರೊಳಗ ಒಬ್ಬ ನಿಮ್ ಕಡೆ ಯಾಕ್ ಕೈ ಮಾಡ್ಕೋತ? ಯಾಕೆ ನಮ್ಮ ಮನುಷ್ಯ ಮಗ ಅಲ್ಲನ?
ಹಂಗಲ್ಲಪ್ಪಾಜಿ, ಅದು ಕೈ ಹಿಂಗೆ ದಾಟಿ ಬರವಲ್ತ ಹಿಂಗ.
ಒಂದ್ ತಲ್ಯಾಗ ಕೊಟ್ಟನ ಅಂದ್ರ ಕೂದ್ಲ ಚುಗುತ ಮಗನ ನಿನಗ.
ಪುಣ್ಯ ಬರ್ತ ನೋಡಿ ನನಗೆ.
ಆಗಲೇ ಅವಿ ನೀ ಇಬ್ರೊಳಗ ನೋಡಿ 1500 ಕೊಟ್ಟು ಒಬ್ಬನ ಲವ್ ಮಾಡು.
ಆಗಲ್ಲ ಆಗಲ್ಲ ಅಲ್ಲ, ಮದುವೆ ಆಗಕ್ಕೆ ನನ್ನ ತಲೆಗಿಲಿ ಕೆಟ್ಟ ಮಾಡ್ರಿ ನೀವು.
ಆಗಲ್ಲ ಅದು. ಕರೆಕ್ಟ್ ಅವಿ, ಕರೆಕ್ಟ್ ಕರೆಕ್ಟ್ ಅವಿ. ಇಂಥವ್ರನ್ನ ತಲೆ ಕೆಟ್ಟವ್ರನ್ನ ಯಾರೋ ಮದುವೆ ಆಗ್ಬಾರ್ದು.
ನನಗ ಅಟ್ಟ ಅಂದಿಲ್ಲ, ಆಕಿ ನಿಂದು ಕೆಟ್ಟ ತಂದಾಳ.
ನನಗೂ ಬಂತ ಇದ್ರಾಗ. ಹಾ, ಒಂದು ಕೆಲಸ ಮಾಡೋಣ ದೋಸ್ತ, ಹೆಣ್ಮಕ್ಳು ಹೆಂಗೆ ಪಳಗಿಸ್ಬೇಕು ಅನ್ನೋದು ನನ್ನ ನೋಡ್ಕೊಳ್ತೀನಿ.
ಏನು? ಕೊಳಗಸಪ್ಪಾಚಿ.
ಅಪ್ಪಾಜಿ, ಸಾಮೋಪಾಯ, ಭೇದೋಪಾಯ, ದಂಡೋಪಾಯ ಅಂತ ಮೂರು ಇರ್ತವೆ. ಮೊದಲು ಒಂದು ಕೆಲಸ ಮಾಡೋಣ, ಈಕೆ ನಿಂಗೆ ಉದ್ದಿಸಿ ಹೇಳ್ಬಿಡೋಣ.
ಹೇಳು.
ಆ ಕಡೆ ಪೀಸ್ ನೀ ತಗೊಂಡ್ಬಿಡು, ಈ ಕಡೆ ಪೀಸ್ ನಾ ತಗೊಂಡ್ಬಿಡ್ತಾನೆ.
ಒಂದೀಟ್ರ ತಲ್ಯಾ ಬುದ್ಧಿ ಐತಲ್ಲ, ಅದ್ದ ಐತೆ ನಾವು.
ಅದು ಇದ್ರೆ ನಿಮ್ ಕೂಡ ಯಾಕೆ ಬೇನತೈತಿ
ಏಯ್ ಪಾಲ ಹಂಚಿದ್ರ ನಾಲ್ಕು ಮಂದಿ ಮೆಚ್ಚುವಂಗಿರ್ಬೇಕು. ಆಕಿನ ಚಿಕನ್ ಪೀಸ್ ಅನ್ಲೇ ಇಬ್ರು ಒಂದೊಂದು ಹೋಳು ತೊಗೊಂಡ್ ಹೋಗಾಕ.
ಮತ್ತೆ ಹೆಂಗ?
ಆಕಿನ ಉದ್ದಕ್ಕ ಸೀಳುದು ಬೇಡ, ಆಕಿನ ಅಡ್ಡ ಸೀಳು.
Wow, so nice.
ಮ್ಯಾಗಿನ ನಿನಗ, ತೆಳಗಿನ ನನಗ.
ಓ, ಅಂದ್ರೆ ಏನ್ರಿ ಸರ, ಗುಡ್ಡಗಾಡ್ ನಮಗ, ನೀರಾವರಿ ತಮಗೇನು ಬ್ಯಾಡ್ರಿ ಸರ್. ಇದು ನೀರಿಗೆ ಗುದ್ದಾಟ ಹತ್ರ ಹತ್ತತಿ ಇದು. ಮತ್ತೆಲ್ಲ ಒಡಕ್ ಬಕೆಟ್ ತೊಗೊಂಡು ನಿಮ್ ಬೆನ್ನತ್ತು ನೀರು ಕೊಡ್ರಿ ನೀರು ಕೊಡ್ರಿ ಅಂತಂದು ಹಂಗೆ ಮಾಡೋದು ಬೇಡ ದೋಸ್ತ. ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡು, ಊರು ಹೊರಗೆ ಒಂದು ಗುಡಿಸ್ಲ ಕಟ್ಟಿ ಒಗದ್ ಬಿಡೋನು. ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳನು. ನನ್ನ ಚಪ್ಪಲ್ ಭಾಗದಾಗ ಇದ್ರೆ ನೀ ಮನೆ ಬರ್ಬೇಡ, ನಿನ್ ಚಪ್ಪಲ್ ಭಾಗದಾಗ ನಾ ಮನೆ ಬರೋಲೆ.
ಮೂರನೇ ನಾವು ಸೇಮ್ ಚಪ್ಪಲ್ ಹೊಲ್ಸಿದ್ರ
ಅವು ನಮ್ಮ ಮೂರನೇ ತಮ್ಮ ತಿಳ್ಕೊತೇವು.
ಅವ ಹೊರಗೆ ಬರ್ತಾನ, ಅಂದ್ರ ಬಾರ್ ಅಂದ್ರ ಬಾರ್ ಚಾಲು.
ಎದಕ್ಕೋ ಅಪಾಯ ಮಾಡ.
ಅಪ್ಪಾಜಿ ಹಂಗೆ ತ್ರಾಸ ಕೊಡೋದು ಬೇಡಕ್ಕೆ. ನೀನ ಮದುವೆ ಆಗು, ದೊಡ್ಡ ಮನಸ್ಸು ನಂದು.
ನಾನ ಏ thank you ಯಪ್ಪ.
ನೀನ ಮದುವೆ ಆಗು, ಮದುವೆ ಆಗಿ ಬಿಟ್ಬಿಡು.
ಹಾ, ಆಕಿನ ಮದುವೆ ಬಿಟ್ಟೆ.
15 ರೂಪಾಯಿ.
ಬಿಟ್ಟೆ?
ಬಿಟ್ಟೆ.
ಮದುವೆ ಆದಿಲ್ಲ?
ಹಾ, ಮದುವೆ ಅದೇ.
ಬಿಡಿನ.
ಬಿಟ್ಟಿನಿ ಬಿಟ್ಟಿ.
ಹಂಗಲ್ಲ, ಮದುವೆ ಆಗಿಬಿಡು. ಮದುವೆ ನೀನಾಗು.
ಹಾ, ಮತ್ತೆ ಬಿಡಿ ಯಾಕಂತಿ ತಗೊಂಡು 3 ತಿಂಗಳ.
ಮೊದಲು 3 ತಿಂಗಳು ಅಷ್ಟ ನನ್ ಕಳಿಸು, ಆಮೇಲೆ 6 ತಿಂಗಳು ನೀವು ಒಯ್ಯಿ.
ಅಪ್ಪ, 6 ತಿಂಗಳು ನನ್ನ ಕಡೆ ನೋಡು.
ಓದ್ಬಿಡು
ಮದುವೆ ಆಗಿ 3 ತಿಂಗಳು ಫಸ್ಟ್ ನಿನ್ ಕಡೆ, ಆಮೇಲೆ 6 ತಿಂಗಳು ನನ್ನ ಕಡೆ.
ಸಾಕು, ಓದ್ಬಿಡು.
ಮಾತು ಮಾತು ಬ್ಯಾಡ, ನಾಲಿಗೆ ಐತಿ.
ಬಾಂಡ್ ಮಾಡಿಸ್ಲೇನ? ನಾಲ್ಗಿದ್ರೆ ಮುಗಿದು.
ಹೇ ಅವಿ, ಅಲ್ಲಿ ಸಣ್ಣ ಕ್ಯಾರಿ ಬೇಕಿತ್ತಲ್ಲ, ತೊಗೊಂಡು ಅವ್ನ ಮನಿ.
ಏನ? ಆ
ತಡಿ ತಡಿ, ಪ್ಯಾಕ್ ಮಾಡ್ಬೇಡಿ ಈಗ. ಅಂದ್ರ ತೊಟ್ಲ ಬಟ್ಲ ನೀವ ತರ್ತೀರ, ನಾವ ತಂದು ಇಡುದು ಸರ್ ಮೊದಲ. ಅಂದ್ರೆ ಏನ್ರಿ ಸರ್, ನೀವು ಈ ಸುಂದರವಾದ ಗಾಡಿನ ಲೋಡ್ ಮಾಡಿ ಮಾಡಿ ಕಳ್ಸೋರು, ನಾವು ಅನ್ಲೋಡ್ ಮಾಡಿ ಮಾಡಿ ಮತ್ತೆ ಫ್ರೆಶ್ ಮಾಡಿ ನಿಮ್ಮ ಕಡೆ ಕಳ್ಸೋಣ. ಹೋಗಲಿ, ಬೆಕ್ಕ ಬಡ್ದಿಲ್ಲ ನಾವೇ ನಡಿ. ಹಾ, ಈಗ ಸೊನ್ನೆ ಬತ್ತಕಿ.
ಆಗಂಗಿಲ್ಲ.
ಇನ್ನು ಎರಡನೇದ್ದು ಎಂತರ ಹೊಡಿತಾಳ ನೋಡಕ್ಕೆ. ಓಯ್, ನಿನಗೆ ಬಾಂಬೆಗೆ 3,75,025 ರೂಪಾಯಿ ಕೊಟ್ಟಿದ್ದಲ್ಲ, ಚಲೋ ಡ್ರೆಸ್ ತಗೊಂಬ ಅಂತ ಹೇಳಿದ್ ನಾನು.
ಏನ?
ಅಲ್ಲಿ ಬಿದ್ದು ಪೇವ್ಕಲ್ ಹಚ್ಕೊಂಡು ಎಲ್ಲ ಟಿಕ್ಲೆ ಹಂಚಿಸ್ಕೊಂಬಂದಿಯ. ಒಳಗೋಯ್ ಬಚ್ಚಿಟ್ಟು ಬಾ ಹೋಗ್.
ಕೊಟ್ಟಿದ್ರ ಇನ್ನು ಎಟ್ಟರ ಮಾತಾಡ್ತಿದ್ರು.
ಹೆಂಗ್ ಕೂತು ಹೆಂಗ್ ಕೂತು ಹೆಂಗ್ ಕೂತು
ಹೆಂಗ್ ಮುಟ್ಟಿಲ್ಲ, ಹೆಂಗ್ ಮುಟ್ಟಿಲ್ಲ, ಹೆಂಗ್ ಮುಟ್ಟಿದ್ಲ ಮಗನ. ಇದಕ್ಕ ಹೆಡ್ ಮಸಾಜ್ ಅಂತಾರ. ಇದ್ರ ಸಂಬಂಧ ನಾನು ನೀನು 8,000 ರೂಪಾಯಿ ಖರ್ಚು ಮಾಡಿ ಗೋವಾಕ್ ಹೋಗಿದ್ದೀನಿ, ನೆನಪೈತಿಲ್ಲ?
ಹೋಗಿದ್ದೀವಲ್ಲಪ್ಪ.
ಆಕಿ ಚೀನಾದಾಕಿ ಇಟ್ಟ ಬಡದ್ ಪಾಚ್ ಪಾಚ್ ಅಂತ ಕಳಿಸ್ಬಿಟ್ಲಕ್ಕಿ. ಹಂಗಿರ್ಬಾರ್ದು ದೋಸ್ತಗ, ಹೆಣ್ಮಕ್ಳ ಕಡೆ ಬೆಳೆಸ್ಕೋಬೇಕು. ವಾರದಾಗ ಬಾಡಿ ಇಂಪ್ರೂವ್ ಆಕತಿ. ಇನ್ನು ತಳಗ ಹಾಕಿ ಬಿಡಿತಾವ ನೋಡ ಆಕಿ, ಚಲೋ ಐತಲ್ಲ.
ಮಾಡ್ಕೊ.
ತಳಗ ಕುಂಡ್ರಿಸಿ ಬಿಡಿತಾವ ನೋಡಾಕಿ ನನ್ನ. ಓಯ್, ನಾ ರೊಕ್ಕ ಕೊಟ್ಟಿ ಸುಳ್ಳ?
ಏನ?
ರೊಕ್ಕ ಕೊಟ್ಟಿದ್ದೆ ನಿನಗ ಬಾಂಬೆಗೆ ಹೋಗ್ಬೇಕಾದ್ರ ಅದಿಲ್ಲಿ ವಾಚು
ಹಾ, ಯಾವಾಗ ಕೊಟ್ಟಿದ್ದಿ? ಏ
ನಂದ ದೋಸ್ತ ಅದು.
ಏಯ್, ಏನ್ ಮಾತಾಡತ್ತಿ? ನಂದು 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 ನಂದು.
ಆವಾಗ ಸ್ಟಿಂಗ್ ತೊಂಬ, ಸ್ಟಿಂಗ್ ತೊಂಬ ಪಟ್ಟ.
ಸ್ಟಿಂಗ್ ಯಾಕೆ ನಿನಗೆ ರೆಡ್ ಬುಲ್ ತರ್ತೇನೆ. ಕರೆ ಹೇಳು, ಮುಚ್ಚಿಟ್ಕೋಬೇಡ. ಆಕಿ ಮ್ಯಾಗ ಕೂತ್ ಬಡಿಯಾಕತ್ತಿದ್ದಳಲ್ಲ, ಅವಾಗ ಏನಾರ ಕಾಂತ?
ದೋಸ್ತ, ದೇವ್ರ ಮೇಲೆ ಇವತ್ತು ಸಿಟ್ಟು ಬತ್ತು ನನಗೆ.
ಯಾಕ್ಲೆ?
ಆ ದೇವ್ರಿಗೆ ಇಲ್ಲಿ ಕೊಡೋ ಬದ್ಲು ಕಣ್ಣು ಇಲ್ಲೇ ಕೊಡಬಾರ್ದ, ಇಲ್ಲೇ ಹಿಂಗ ನೋಡ್ಬಿಡ್ತಿದ್ದೆ
ಅಪ್ಪಾಜಿ?
ದೋಸ್ತ. ಈಕೆ ನಾವ್ ಅಲ್ಲೇ ಸಡ್ಲು ಬಿಟ್ರೆ ಗಂಡಸರನ್ನ ಬಸರು ಮಾಡ್ತಾಳ.
ಯಾಕ ಹಂಗದಾಳ ಬಿಡಕ್ಕೆ.
ಒಂದರ ರೌಂಡ್ನೇ ತಿರುಗಿ ಹೋಗೋದ್ ನೋಡಕ್ಕಿ.
ಸಲ ನೆಚ್ಕೊಂಡ್ ಗಂಟೆ ಬೀಳ್ತಾಳಕಿ.
ನಾವಲ್ಲಿಪ್ಪ, ನಂದು ಬ್ಯಾಟಿಂಗ್ ಔಟ್ ಆತಿ ನಿಮ್ದ.
ಅಲ್ಲ. ಮತ್ ನಂದೇನು ಸ್ಟಂಪ್ ಮುರಿಬೇಕಂತ ಮಾಡ್ಯಾನ?
ಮತ್ತು ಹೊರಗಿದ್ದಾಗ ಹೇಳ್ತೀವಿ ಸಂಚೂರು ಹೊಡೆದು ನಾನು 3 4 ಅಂತಂದು.
ಅದು ಅವಾಗ ಇಲ್ಲ.
ಈಗಿಲ್ಲ ಅಪ್ಪಾಜಿ, ಸ್ಟಂಪ್ ಮುರಿದ್ರೆ ಆತು, ದಾರ ಸುತ್ತ ಹೊಡಿನಂತ.
ಸಿಕ್ಕು ಒದ್ದಾಡತಾನ.
ನಿಂದು ಬ್ಯಾಟ್ ಮುರಿದ್ರೆ ಏನಾತ್? ಪೌಕೋಲ ಚಾಡು.
ಬ್ಯಾಟ್ ಪುಡಿ ಪುಡಿನ ಮಾಡ್ಯಾಳಾಕಿ. ಅದಕ್ಕೆ ಒಂದು ಕೆಲಸ ಮಾಡ ದೋಸ್ತ, ನಾನು ಆಕಿಗೆ ಪ್ರಪೋಸ್ ಮಾಡ್ತೀನಿ, ನೀ ಹಿಂದೆ ನಿಂತು ಆಡು
ಹೇಳ. ಏನ್ ಮಾಡ್ಲಿ?
ಆಡು.
ಹಾಂ, ಓಕೆ, ಜಾಲಿ ಜಾಲಿ. ನನಗೆ ಬಂದಂತ ಹಾಡವನ.
ಅಪ್ಪಾಜಿ ಎರಡು ಕ್ಯಾಂಪ್ ಜಗ್ತೀವಿ ನಾವು.
ಜಾಲೆ ಜಾಲೆ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
Dadine ra anu.
Kok Rudi Rudi?
Ngawur itu pacarku.
Sapa? Pak Rudi. Kok kaya adimu lho.
Aku. Kae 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 kae.
Iso.
Sing ngadeg-ngadeg iki pokoke iki.
Analapa?
ಮಾರೋ ಮಾರೋ ಮುಜೆ ಮಾರೋ.
ಯಾಕೋ ಚೋಡ್ಬೆ.
ಅಲ್ಲಿ ಆಕಿಗೆ ಕನ್ನಡನ ಚಂದಗ ಅರ್ಥ ಆಗೋದಿಲ್ಲ. ನೀ ನನ್ನ ಭಾಷೆದಾಗ ಆಕಿ ಹಾಡು ಹಾಡಕತ್ರ ಗುರ್ತಾಗತ್ತ ಆಕಿ.
ನನಗ ಕನ್ನಡದಾಗ ಎಡ ಹಾಡು ಬರ್ತಾವ ಅಪ್ಪಾಜಿ, ಎಡ ಬರ್ತಾವ.
ಈ ಹಾಡ ಬರ್ತಾವ, ಅದ್ರ ಮೊದಲೇದೊಂದು ನೋಡು ಚಂದ.
ಮೊದ್ಲೇದೊಂದು ಹಾಡ್ಲ. ಚಾಲಿ ಚಾಲಿ.
ಕ್ಯಾ ಖಾಲಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಸಿಗದೆ ಹೋದೆಯ ಜಾಗದಲ್ಲಿ ಬದುಕು. ಅವೇ ಇಲ್ಲಿ ಬೇಡ, ಊರಾಗ ಬಾ. ಮಂಗ್ಯ ಸತತ ಪಟ್ಟಿ ಐತಿ ಬಿಡ್ನು.
ಏ ಬಟ್ಟೆ ನೋಡಿ ಯಾವ ಪಟ್ಟಿ ಕೊಡುದಿಲ್ಲ, ಮನುಷ್ಯಂದ ಗೊತ್ತಾಕೈತೆ ಅವಂಗ. ಅಂಗಿ ಗಿಂಗಿ ಕಳ್ದೆಲ್ಲ ಬರೇ ಮೇಲೆ ಮಾಡ್ರಿ, ಉಲ್ಟಾ ಚಡ್ಡಿ ಹಾಕಿ ಕುರ್ಚಿ ಮೇಲೆ ಕುಂಡ್ರಿಸ್ಬಿಡ್ರೆ, ಬಂಡಾರ ಕುಂಕುಮ ಸೇಸ್ ತೂಗಿ ಕರೆಂಟ್ ಹಿಡಿದು ಮಂಗೆ ಸತ್ತದ ಪಟ್ಟಿ ಐತಿ ಬಿಡ್ರಿ. ಲೇ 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 ಏನ್ಲೇ ಇದು?
ಏನು?
ನಾ ಸತ್ತಿನ ನನ್ನ ಸ್ಟೇಟಸ್ ಇಟ್ಟಾರ.
ನೀ ಏನಂದಿ?
ಯಪ್ಪ ಮಗುನ
ಬಂದಂತರ ಅದ್ರಾಗ ಒಂದು ಹಾಡು ಅಂದಿ, ಒಂದು ಹಾಡೇ ನೀ ಮುಗಿದೋತು.
ಹಂಗಲ್ಲಪ್ಪ, ಯಾಕೆ ನನ್ನ ಕೈ ಹಿಡಿನ ಬೇಕು.
ಯಾವಾಗ್ಲೇ ಇವತ್ತು ಕೈ ಹಿಡಿಬೇಕತ್ತಿ, ನಾಳೆಗೆ ಇನ್ನೊಂದು ಹಿಡಿಬೇಕತ್ತಿ. ಯಾವ ಹಾಡ?
ಏ ಅಪ್ಪಾಜಿ, ನನ್ನ ಕಾಲಿಗರ ಬೀಳ.
ಏ ಆಗುದಿಲ್ಲ.
ಏ ಹಾಕು.
ಏ ಆಗುದಿಲ್ಲ.
ಬೆಳ್ಳಿ ಇದು ಇದು ನಿನ್ನ ಕೈಯಲ್ಲೋ ಯಪ್ಪ, ಕಾಲದ್ದು.
ಅದ್ನ್ಯಾಗ ಕಾಲ ತಿಳ್ಕೊತಿ, ಕಾಲ್ ಖಾಲಿ ತಗೋ ಇಲ್ಲಿ. ಅವನವನು ಕಾಲ್ ಹೋದ್ ಕೈ ಮಾಡ್ತಾನ, ಕೈ ಹೋದ್ ಕಾಲ್ ಮಾಡ್ತಾನ.
ಆಯ್ತಪ್ಪ, ಹಿಡಿದ್ರಂತ ತಿಳ್ಕೊ.
ಈ ಕೈ ಅಟ್ಟ ಹಿಡಿಬೇಕಲ್ಲ. ಜಾಲಿ ಜಾಲಿ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಏಯ್, ಚೆನ್ನಾಗಿ ನಿಂದ್ರು, ಮಾಡ್ತಾನವ. ಪ್ರಪೋಸ್ ಪ್ರಪೋಸ್ ಮಾಡು.
ಹಾ, ಅದು ಹೇಳ.
ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂತೂ ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಂದ್ರಕ್ಕಿ ನಮ್ ದೊಡ್ಡ ಕನ್ಲೆಕ್ಕಿ.
ನೀ ಏನ್ ಹೇಳಿದ್ದೆ? ಕೈ ಹಿಡಿಬೇಕಂದಿದ್ದಿಲ್ಲ?
ಏನು?
ಮತ್ ತಂಗಿ ರಾಖಿ ಕೈ ಕಟ್ಲಾರ್ದ ಏನ್ ತಲಿ ಕಟ್ತಾಳ ನೀನು?
ಓಹೋ, ಅಂದ್ರೆ ನೀ ಇಷ್ಟೊತ್ತರ ನಂಗೆ ಸಪೋರ್ಟ್ ಮಾಡಿಲ್ಲ.
ನಿಮಗಿಬ್ಬರಿಗೆ ಸಪೋರ್ಟ್ ಮಾಡಿ ಪ್ರಪೋಸ್ ಮಾಡಕ್ ಹಾಡಾಡಿ ಇಬ್ಬರದು ಮ್ಯಾರೇಜ್ ಮಾಡಿ ಮದ್ವೆ ನಿಮ್ಮನ್ನ ಬೆಡ್ರೂಮ್ನ್ಯಾಗ ಕದ ಹಾಕಿ ನಾ ಹೊಯ್ಕೋತ ಹೋಗ್ಬಿಡ್ತೀನಿ ಅಪ್ಪಾಜಿ.
ಅಂದ್ರೆ ಇಷ್ಟೊತ್ತರೆಗೆ ನೀನು ಮಾಡಿದ್ದು ಆ ದುಶ್ಮನ್ ಕಹಾ ಅಂತಂದ್ರ ನೋ ಮಗ್ಗಲ್ ಮೇ ಹೇ.
ಕಪಟ ನಾಟಕ.
ಆಯ್ತಾಗ್ಲೆ.
ಏನ್ ಮ್ಯಾಲ ನೀ ಯಾರು ನಾ ಯಾರು, ಹೋಗಲೇ.
ನೀ ಏನ್ ನಮ್ಮ ಅಪ್ಪ ಹುಟ್ಟಿಲ್ಲ ಹೋಗಲೇ.
ಹೋಗಲೇ. ಇಂಥ ಎಷ್ಟು ಮಂದಿ ನೋಡಿ ನಾನು.
ಅಲ್ಲ,
ಏಯ್, ಇಂಥ ಮಾಲಿ ಎಲ್ಲರಿಗೂ ಹಾಕಿದ್ ನಾನು.
ಇಷ್ಟು ಟೈಮ್ ಕೊಟ್ರೆ ಇಷ್ಟೊತ್ತನ ಕೂಡ ಮದುವೆಯಾಗಿ ಮಕ್ಕಳ ಮಾಡ್ತಿದ್ದ.
ಹಾ, ನಾ
ಬೈಕೋ.
ಬೈಕೋ.
ಏ, ಪ್ರಪೋಸ್ ಮಾಡಾಕ 3 ತಾಸು ಟೈಮ್ ತಗೊಂಡು ಈ 3 ತಾಸು ನನಗೆ ಕೊಟ್ಟಿದ್ದೆ ಅಂದ್ರೆ ಇಟ್ಟೋ ತಾಳೆ 3 ಮಕ್ಕಳ ಕೊಡ್ತಿದ್ದೆ ಆಕಿಗೆ.
ಅಪ್ಪಾಜಿ, ನಿಮ್ಮಿಬ್ರು ಸಾಬೂನು ಒಟ್ಟು ಸ್ಪೀಡ.
ಆ ಆಕಿ ನನ್ನ ಸಾಬೂನ ಕಸ್ಕೊಂಡ್ ಆಕಿ ಹಚ್ಕೊಂಡ್ಬಿಡ್ತಾಳ ಒಮ್ಮೆ. ಯಾಕಪ್ಪಾಜಿ ನಿನ್ನ ಸಾಬೂನ್ ಅಷ್ಟು ಸ್ಲೋನಾ?
ನಿನ್ನ ಸಾಬೂನು ಮತ್ತೊಬ್ರು ಸುಣ್ಣ ಹಚ್ಕೊಂತಾರೆ, ನನ್ನ ಸಾಬೂನು ತುಡುಗ ಮಾಡಿಬಿಟ್ಟ. ಅದು ಎಲ್ಲಿ ಮೇರ್ಯಾಕದತ್ತೋ ಏನೋ ಒಂದು ಗೊತ್ತು.
ಮತ್ ಜಳಕ ಹೆಂಗ್ ಮಾಡ್ತೆ ಅಪ್ಪಾಜಿ?
ಉಸುಕ್ ಹಚ್ಕೊಂಡು.
ಉಜ್ಜಿ ಉಜ್ಜಿ.
ಅಪ್ಪಾಜಿ ಬಾ, ನಮ್ದೆಲ್ಲ ಮುಗೀತು, ಮಾತಿಗೆ ಹಾಕಿದ ಡ್ಯಾನ್ಸ್.
ಎಲ್ಲಿಗೆ?
ಅಲ್ಲ, ಇಷ್ಟ ಯಾಕೆ ಗುದ್ದಾಡಾಕ್ತೀರ ನನ್ನ ಸಂಬಂಧ? ಬರ್ರಿ, ಚಂದ ನನ್ನ ಡ್ಯಾನ್ಸ್ ಮಾಡಿದ್ರ ಪಪ್ಪಿ ಕೊಡ್ತೀನಿ,
ನಿನ್ನ ಸಂಬಂಧ ಅವಿ.
ನಡಿ.
ಕಾಪಿ ಕೊಡ್ತಾಳಂತ ಅಕ್ಕಿ.
ನಾವೇನ್ ಚೀನಾದಾರ ಅಲ್ಲೇ?
ಚೀನಾದವ್ರ ಕಾಪಿ ತಿನ್ನಕ ಯಾಕ?
ಕಿಸ್ ಕೊಡ್ತೀನಿ,
ಟ್ರಾಕ್ಟರ್ ತಗೊಂಬ, ಟ್ರಾಕ್ಟರ್ ತಗೊಂಬ, ಮನಿ ಕಟ್ಟಕ್ ಉಸು ಕೊಡ್ತಾನಂತ.
ಅದ್ಯಾಕ ಅದ್ಯಾಕ? ಹ್ಞೂ, ಉಸು ಕೊಡವಿ ಭಾಳ ಕಷ್ಟ.
ಪಾ ಕೊಡ್ತೀನಿ ಬರ್ರಿ.
ನೋಡಕ್ಕೆ ಎಂತ ಚಂದದಾಳ. ನಮ್ಮಿಬ್ರಿಗೆ ಅಕ್ಕಿ ವಡಪ್ಪಾವ್ ಕೊಡ್ತಾಳಂತ.
ಬೇಡಪ್ಪ, ಮೆಣಸಿನ್ಕಾಯಿ ಇರ್ತದ ಮಟನ್.
ಏ.
ಅದಾದ್ರು ಸರ್ ಯಾವ್ದು ಬೇಕಾದ್ರೆ ಹಾಡಾಡ್ರಿ, ಕುಡಿದು ಬಿಡ್ತು. ಬಿಡು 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 ಬಿಡು, ರುಚಿ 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 ಬಿಡು ರುಚಿ.
ರೊಟ್ಟಿ ರೊಟ್ಟಿ.
ಅಪ್ಪಿ, ನನಗೆ ಗೊತ್ತಾಯ್ತು ಮೊದಲಿಂದ ನನ್ನ ಮೇಲೆ ಪ್ರೀತಿ ಐತಿ ಅಂತಂದು. ಆದ್ರೆ ಅವನ ಮುಂದೆ ಅದನ್ನ ನಂಗೆ ನಾಟಕ ಮಾಡಿದಿ. ಅವಿ, what is this? ಮರಳು ಭೂಮಿಯಲ್ಲಿ ಭತ್ತದ ಗಿಡಗಳೇಕೆ?
ಬರೋ ಹೊತ್ನ್ಯಾಗ ಮಾಯಿನ ಅಂತ ತಿನ್ನೇನ್ರಿ, ಮಾರಿ ತೊಳ್ಕೊಂಡಿದ್ದಿಲ್ಲ, ಬಿಸಿಲಿಗೆ ಶಟ್ದವ್ರು.
ಉದುರ್ಸ್ತೀನಿ ಉದುರ್ಸ್ತೀನಿ ಅವನ, ನಾ ಉದುರಿಸ್ತೀನಿ.
ಉದರ್ಸ್ರಿ.
ಆಮೇಲೆ ಇನ್ನೊಂದು ವಿಷಯ, ಎರಡೂ ಹೋಗ್ಯಾವ. ಅವಿ, what is this nonsense? ನಿನ್ನ ಎರಡು ಸೂರ್ಯ ಚಂದ್ರರೇ ಮಾಯವಾಗಿವೆ ಇಲ್ಲ.
ಅವು ಅಮಾಸಿಗೆ ಹೊಕ್ಕವ್ರಿ, ಉಣಿವಿಗೆ ಹೊಳ್ಳಿ ಬರ್ತಾವ.
ಏ, ಅವು ಬಂದ್ರ ಬರ್ಲಿ, ಬಿಟ್ರೆ ಬಿಡ್ಲಿ, ನಾವೊಂದು ಮುತ್ತು ಕೊಡ್ತೀನಿ ಮಾನೀಗ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ. ಯಾ ನಮ್ಮನೆ ಹೀಟ್ ಗೆದ್ದಿಲ್ಲ, ಒಂದು ಹೀಟಿನ ಗುಳಿಗೆ ಇರ್ತೋ ನಿನ್ನ.
ನೀ ಯಾಕೆ ಅಡ್ಡ ಬರಕ್ ಹೋಗಿದ್ದೆ ಮರ? ನಾ ಸಿಟ್ಟಿಗೆದ್ದಾಗ ಯಾರು ಅಡ್ಡ ಬರ್ಬಾರ್ದು ನನಗ.
ಹಾ.
ನಾ ಹೆಣ್ಣು ಅನ್ನಂಗಿಲ್ಲ, ಗಂಡ ಅನ್ನಂಗಿಲ್ಲ, ನುಗ್ಗಿ ಬಿಡ್ತೀನಿ ನಾ ಒಳಗ.
ಹಿಂಗ ನುಗ್ಗಿ ನುಗ್ಗಿ ಮನಿ ಮುಂದೆ ಒಂದು ಹೆಣ್ಣು ಬರಕ್ ಅನ್ಸಾಕತ್ತ ನಿಮ್ಮ ಮನಿ ಮುಂದೆ.
ಅಪ್ಪಾಜಿ, ಈಕೆಲ್ಲ ಹೋದ್ಲು ಸಿಸ್ಟರ್?
ಆಕಿ ಇಬ್ಬರಿಗೆ ಅರಿಬಿ ಹವ ಬಿಟ್ಟು ಮನಿಗೆ ಹೋದಳಾಕಿ.
ಏನ್ ಬೇಕಂತ ಆಕಿಗೆ?
ಆಕಿಗೆ ಹಿಂಗ ಆಲ್ತು ಪಾಲ್ತು ಅಡ್ಡಾಡ್ರ ಗಾವಾಗ ಹಿಂಗಿಲ್ಲ. ಅವ್ರ ಅಪ್ಪ ಹೇಳ್ಯಾನಂತ, ಮಾರುತಿ ಕಾರ್ ಇದ್ದವನ ಲವ್ ಮಾಡಂತ.
ಮೊದಲೇ ಹೇಳ್ಬೇಕು ಬೇಡಕ್ಕಿ.
ಏನ್ ಮಾಡ್ತಿದ್ದೆ?
ಮಾಮಾಶ್ರೀ ಅವ್ರು ನಂಗೆ ಸುಂದರವಾದ ಓಮಿನಿ ಕಾರ್ ಬೇಕಾಗಿತ್ರಿ ದಾನೇಶ್ ಅಂತ ಹೇಳಿದ್ರಂದ್ರ, ಅವನವನು ಬರ್ರೇ ಒಂದು ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತಕ್ಕಿ, ಬೆಂಗಳೂರು ತಗೊಂಡು ಓಡಿ ಬಂದ್ಬಿಡ್ತಿದ್ದೆ.
ಒಂದದಿಂದ ಬರುತ್ಲಿ, ಅಲ್ಲಿಂದ ಇಲ್ಲಿಗೆ ಒಂದ್ ತಿಂಗಳು ಅದಕ್ಕೆ.
ಸರ್, ನನ್ನ ಗಾಡಿ ಹೊಡ್ಯಾಕ್ ಬರಂಗಿಲ್ಲ.
ಮತ್ತ?
ಅಲ್ಲಿ ನುಗ್ಗಿಸ್ಕೊಂತ ಬರ್ಬೇಕಲ್ಲ ನಾ.
ಇಲ್ಲಿ ನಿತ್ಯ ಅಂದ್ರೆ ತಲೆ ಮೇಲೆ ಸಿಂಗಲ್ ಆಮ್ಲೆಟ್ ಹಾಕ್ತಾನ ಮಗನ ನಿನ್ನ.